ನನಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಬಗ್ಗೆ ಆಂಟಿ, ಹೋಗಿ ಬೈತೀನಿ ತಡಿ. ಹಾಂ, ಅದೇ ಬೀದಿಯಾಗೆಲ್ಲ ಮಾತಾಡೋದಿವ್ರು. ಹಾಂ, ಅಲ್ಲ ಗೊತ್ತಾಗಲ್ವಿ ಹಿಂಗೆ ಮಾತಾಡೋಕ್ಕೆ ಇವ್ರಿಗೆ? ಏಯ್, ನಿಮ್ಗೇನು ಮಾನ ಮರ್ಯಾದೆ ಬೇಡ್ವಿ? ಹಾಂ, ಎಲ್ಲಿ ನಿಂತ್ಕೊಂಡು ಹೊಲ್ಕಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೇನೋ ಅನ್ಸಲ್ವಿ? ಯಾಕೆ ಸ್ನೇಹಕ್ಕ, ನಾನು ಲವ ಸುಮ್ಮನೆ ಮಾತಾಡ್ತಿದ್ವಿ ಹಿಂಗೆ ತಮಾಷೆಗೆ, ಹಿಂಗೆ ಮಾತಾಡ್ತಾ ಇದ್ವಿ. ಯಾಕೆ ಅವರು ಯಾವಾಗಿಂದಲೂ ಹಂಗೆ ನನ್ನ ಹತ್ರ ಕ್ಲೋಸ್ ಆಗಿದ್ದಾರೆ, ಕ್ಲೋಸಾಗಿ ಮಾತಾಡ್ತೀವಿ. ಏನೋ ಫ್ರೆಂಡ್ ಅನ್ನೋ ಥರ ಕ್ಲೋಸಾಗೆ. ಕುಶಾನು ಹಂಗೆ ನನಗೆ ಫ್ರೆಂಡ್ ಅನ್ನೋ ಥರ ಚೆನ್ನಾಗಿ ಮಾತಾಡ್ತಾನೆ. ಎಲ್ಲರೂ ಚೆನ್ನಾಗಿ ಮಾತಾಡ್ಸ್ಕೊಂಡು ನಾವು ಚೆನ್ನಾಗಿದ್ದೀವಿ. ನೀನು ಮಾತಾಡಿಸ್ಬೇಡ ಅವನ್ನ. ಹಾಂ, ಅಲ್ಲ ಒಂದಿಟ್ಟು ಹೆಣ್ಮಕ್ಳು ಭಯ ಭಕ್ತಿ ಇರಬೇಕು, ಹಂಗೆ ಮಾತಾಡಿಸ್ಬಾರ್ದು. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು ಕಣೆ. ಹಾಂ, ನಿನ್ನಂಗೆ ಆಗಲಿಲ್ಲ ನಾನು, ನಾವಿದ್ವಿ ಕೇಳು, ಊರಾಗ ಯಾರನ್ನ ಕೇಳ್ಕೆಂಬ ನಾನು ಹೆಂಗಿದ್ದೆ ಅಂತ ಹೇಳಿ. ಒಂದಿಷ್ಟು ನಯ ಬೈದಾಗ ಇರಬೇಕು. ಅಲ್ಲ ಇಲ್ಲಿ ಇತ್ಕೊಂಡು ನೀನು ಈ ರೀತಿ ಮಾತಾಡ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ ಒಂದೇಟ ನಾನು? ಹಾಂ, ಹೆಂಗೆ ಮಾತಾಡ್ತಾ ಇದೆಯಲ್ಲ ನೀನು, ಇಲ್ಲಿ ಹೆಂಗೆ ಮಾತಾಡೋಣ ನೀನು? ಸ್ವಲ್ಪನಾದ್ರೂ ಮರ್ಯಾದೆ ಎಂಬುದೇ ಇಲ್ವಲ್ಲೇ ನಿನಗೆ? ಮರ್ಯಾದೆ ಎಂಬುದೇ ಇಲ್ಲ. ಹಾಂ, ಹೆಂಗೆ ಮಾತಾಡ್ತೀಯ ನೋಡು ಅವನ ಜೊತೆಗೆ. ಹ್ಞೂ, ಅದೇ ಬೀದಿಗೆ ನಿಂತ್ಕೊಂಡು. ಅಯ್ಯೋ ಬೇರೆ ಯಾರೋ ಅಲ್ಲ ಹೇಳು, ನಮ್ಮ ಮಾವನ ಮಗನೇನೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಹ್ಞೂ, ಯಾಕಂದರೆ ನಾನು ಲವ ನಾವಿಬ್ಬರು ತುಂಬ ಕ್ಲೋಸು, ಮಾತಾಡ್ತೀವಿ ಕ್ಲೋಸಾಗಿ.
ಯಾಕೆ ನಿಮ್ಗೇನಕ್ಕ ಕಷ್ಟ ನಾವಿಬ್ಬರು ಮಾತಾಡಿದ್ರೆ? ನಿಮ್ಗೇನು ಹೊಟ್ಟೆ ಉರಿ? ಹಾಂ, ನಾವು ಮಾತಾಡ್ತಾ ಇರೋದನ್ನ ಅವಾಗಿಂದನೂ ನೋಡ್ತಾ ಇದ್ದೀರಾ, ಇವಾಗ ಬಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೀರಾ, ಮಾತಾಡಬೇಡ್ರಿ ಅಂತ ಯಾಕೆ?
ಏ ಮಾತಾಡಬೇಡ ನೀನು. ಹ್ಞೂ, ಯಾಕಂದರೆ ಅವಳು ನಮ್ಮ ರಿಲೇಷನ್ ಅವಳು. ಹ್ಞೂ, ನಮ್ಮ ಮನೆಯವರು ಅವರು ಎಲ್ಲನ ನಾವು ಒಂದೇ ಮನೆಗಳವರು, ಅದಕ್ಕೆ ನನಗೆ ಹೇಳೋ ಅಧಿಕಾರ ಐತೆ, ನಾನು ಅವಳಿಗೆ ಹೇಳ್ತೀನಿ, ನೀನು ಮಾತಾಡಬೇಡ ಕಣೆ. ಹ್ಞೂ, ನಾನು ಹೇಳ ನಿಮ್ಮ ಚಿಕ್ಕಪ್ಪಂಗೆ? ಹಾಂ, ನಿಮ್ಮ ಅಣ್ಣನಿಗೆ ಹೇಳ? ನಿಮ್ಮ ಅಣ್ಣನಿಗೆ ಹೇಳಲೇನೆ? ಹಾಂ, ಹೇಳ ನಿಮ್ಮ ಅಣ್ಣನಿಗೆ ಹೇಳ್ತೀನಿ. ನಿಮ್ಮ ಅಣ್ಣನಿಗೆ ಹೇಳಿದ್ರೆ ಅಷ್ಟೇ ನೋಡು. ಓ, ಇದೆಲ್ಲ ಬಿಟ್ಬಿಡ್ಬೇಕು ನೀನು.
ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲಕ್ಕ, ನಾವು ತುಂಬ ಕ್ಲೋಸ್ ಆಗಿದ್ದೀವಿ, ಮಾತಾಡ್ತೀವಿ, ಯಾಕೆ ಮಾತಾಡಬಾರ್ದ? ಮಾತಾಡೋದ್ರಿಂದ ಏನಾಗುತ್ತೆ?
ಏನಾಗುತ್ತೆ ಅಂತ ಕೇಳ್ತೀಯಲ್ಲೋ, ಮಾತಾಡ್ಕೊಡ್ದು ಅಷ್ಟೇನೆ, ಮಾತಾಡಬೇಡ. ನಾನು ಅಷ್ಟೇನೆ ನಿಮ್ಮ ಅಣ್ಣಂಗೆ ಹೇಳ್ತೀನಿ. ಓ, ನಾನು ಹೇಳ್ತೀನಿ ಗೌತಮ್ ಭಾವನ್ಗೆ ಹೇಳ್ತೀನಿ ನಾನು, ಗೌತಮ್ ಮಾವನ್ಗೆ ಅಷ್ಟೇನೆ. ಓ, ಏನು ತಿಳ್ಕೊಂಡಿದ್ದೀಯ? ಏನು ಮನ ಮರ್ಯಾದೆ ಬೇಡವಾ ನಿನ್ಗೆ? ಹಿಂಗೆ ಮಾತಾಡ್ತಾ ಇದೀಯ ಅದಿಲ್ ಬಿದಿಲ್ ನಿಂತ್ಕೊಂಡು ಅಂತ ಅಂತಾಗೆ. ಯಾಕಪ್ಪ ಯಾಕೋ ಅವಳು ಯಾಕೆ ಬೈತಾ ಇದ್ದಾಳೆ?
ಅಲ್ಲ ನೋಡಜ್ಜಿ, ನಾನು ಪುಣ್ಯ ಏನೋ ಮಾತಾಡ್ತಾ ಇದ್ವಿ ಎಲ್ಲರೂ, ಎಲ್ಲಿಗಾದ್ರೂ ಹೋಗ್ಬಿಡೋಣ ಇವಾಗ ಬೇಸಿಗೆ ಅಲ್ಲ, ಅದಕ್ಕೇ ನೀರಲ್ಲಿ ಆಟ ಆಡೋ ಗೇಮ್ಗಳಿಗೆ ಹೋಗೋಣ, ಅದಕ್ಕೇ ಎಲ್ಲಾದರೂ ವಂಡರ್ಲಕ್ಕ ಎಲ್ಲಾದ್ರೂ ಹೋಗಿ ಬರೋಣ, ಚೆನ್ನಾಗಿರುತ್ತೆ ಫ್ಯಾಮಿಲಿ ಎಲ್ಲನ ಅಂತ ಹೇಳಿ ನಾವಿಬ್ರು ಕ್ಲೋಸಾಗಿ ಮಾತಾಡ್ತೀವಿ. ಹಾಂ, ಅದಕ್ಕೇ ನೀವಿಬ್ಬರು ಮಾತಾಡಬೇಡ್ರಿ ಅಂತ ಹೇಳಿ ಆ ಅಕ್ಕಯ್ಯ ನೋಡಜ್ಜಿ ಹೆಂಗೆ ಬೈತೈತೆ. ಹಾಂ, ಮಾತಾಡೋದ್ರಿಂದ ಏನಾಗುತ್ತಜ್ಜಿ, ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ, ಸುಮ್ಮನೆ ಮನೇಲಿದ್ದು ಇದು ಬೇಜಾರು, ಎಲ್ಲರೂ ನಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಎಲ್ಲ ನಾವು ಹೋಗಿ ಬರೋಣ ಅಂತೇಳಿ ಮಾತಾಡ್ತಾ ಇದ್ವಿ. ಅದಕ್ಕೇ ಈ ಅಕ್ಕಯ್ಯ ಹೆಂಗೆ ಬೈತೈತೆ ನೋಡು.
ನಾವೇನೇನು ಮಾತಾಡ್ಸಿಲ್ಲ ಏನಿಲ್ಲ ಅವ ಅಕ್ಕನ್ನ. ಹಂಗಂದ್ರೂ ನಾವು ಮಾತಾಡ್ತಾ ಇರೋದು ನೋಡೇನೆ ಸೈಜ್ ಕೆಮ್ತಾ ಇಲ್ಲ, ಹಂಗೆ ಮಾತಾಡ್ತಾ ಐತೆ. ಏ ಯಾಕೆ ಯಾಕೆ ಅವ್ರು ಮಾತಾಡೋದ್ರಿಂದ ನಿನಗೇನೇ ರೋಗ? ನಿನಗೇನು ರೋಗ ಬರುತ್ತೆ? ನಿನಗೇನು ಆಗಂಗೈತೆ? ನಿನಗೇನು ಆಗಂಗೈತೆ? ನೀನು ಯಾಕೆ ನನ್ನ ಮೊಮ್ಮಗನ ಮಾತಾಡ್ಸೋದು? ಮಾತಾಡಿಸ್ಕೊಡ್ದು. ಅವರಿಬ್ರು ಮಾತಾಡ್ತಾರೆ, ಮಾತಾಡೋದ್ರಿಂದ ಏನಾಗುತ್ತೆ? ಅವರು ಒಂದೇ ಮನೆಯಾಗ್ಲಾರೆ ಅಂದಮೇಲೆ ಅಲ್ಲೂ ಇಲ್ಲೂ ಹೋಗ್ತಿರ್ತಾರೆ, ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಮಾತಾಡ್ತಾರೆ ಕಣೆ. ಅವರಿಬ್ಬರು ಇಷ್ಟಪಟ್ಟವ್ರೆ, ಮದುವೆ ಮಾಡ್ತೀವಿ. ಹ್ಞೂ, ನಾನು ಹೇಳಲಿಲ್ಲ ಆವಾಗಲೇ ಹೇಳಿದ್ದೀನಿ, ನಾವು ಮದುವೆ ಮಾಡ್ತೀವಿ, ಅಂತ ಹೇಳಿ ಮಾತಾಡ್ಲೇಳು. ಅವ್ರ ಅಮ್ಮನೂ ಒಪ್ಪೇಳು, ಎಲ್ಲರೂ ಒಪ್ಪಿದೀವಿ. ಏನೋ ಮಾತಾಡ್ತಾರೆ ಕುಕ್ಕೊಂಡು, ಸೆಕೆ ಬೈಲಿಗೆ ಹೆಂಗಾರ ಕುಕ್ಕೊಂಡು ಮಾತಾಡ್ತಾರಪ್ಪ ಸೆಕೆ ಅಂದಮೇಲೆ. ಓ, ಮಾತಾಡೋದ್ರಿಂದ ಏನಾಗುತ್ತೆ ನಿನಗೆ? ಮುಚ್ಕೊಂಡು ಇರೋದು ಕಲಿ ನೀನು. ಅವ್ರ ಸುದ್ದಿಗೆ ಹೋಗ್ಬೇಡ ನೀನು. ನಿನ್ಗೇನೆ ನಿಂದೇನೈತೆ ಅಷ್ಟು ನೋಡ್ಕೆ, ನಿಂದೇನು ತೀರ್ಮಾನ ಮಾಡ್ಕೊಂಡಾರ ಹಂಗೆ ಇರೋದು ಕಲಿ ಮುಚ್ಕೊಂಡು. ನಮಗೂ ಹೇಳೋ ಅಧಿಕಾರ ಐತೆ. ಹಾಂ, ಅವಳು ಇವಾಗ ನಾವು ಅವರು ಅಣ್ಣ ತಮ್ಮಗಳು. ಇವಾಗ ನಮ್ಮ ಮಾವನೂ ಗೌತಮ್ ಮಾವ ಅಣ್ಣ ತಮ್ಮಗಳು ಅಂದಮೇಲೆ ನಾನು ಮನೆ ಸೊಸೆ, ಆ ಮನೆ ಸೊಸೆ ಅಂದಮೇಲೆ ಇವಳು ನನಗೆ ಇವಾಗ ಆ ಮನೆಗೂ ಈ ನನಗೂ ಸಂಬಂಧ ಐತೆ ಅಂದಮೇಲೆ ನನಗೆ ಇವಳಿಗೆ ಹೇಳೋ ಅಧಿಕಾರ ಐತೆ. ಹ್ಞೂ, ನಮಗೂ ಇವ್ರಿಗೂ ತುಂಬ ಹತ್ರ ಸಂಬಂಧ ಇರೋದ್ರಿಂದ ಹೇಳೋ ಅಧಿಕಾರ ಐತೆ, ಹೇಳ್ತಾ ಇದ್ದೀವಿ. ಹ್ಞೂ, ಅಣ್ಣ ಅಣ್ಣ ಅಣ್ಣ, ನನ್ನ ಗಂಡ ಸ್ವಂತ ಅಣ್ಣ ಆಗಬೇಕು. ಒಂದೇ ಮನೆಯಾಗಿದ್ದೀವಿ ಅಂದಮೇಲೆ ಹೇಳೋ ಅಧಿಕಾರ ಐತೆ. ಓ, ನೀವೇನು ಹಿಂಗೆ ಮಾತಾಡ್ತೀರಾ? ಮಾತಾಡ್ಕೂಡ್ದು ಅಂತ ಹೇಳ್ತಾ ಇದ್ದೀನಿ ಅವನ ಹತ್ರ. ಹಿಂಗೆ ಅದಿಲ್ ಬಿದಿಲ್ ನಿಂತ್ಕೊಂಡು ಅಲ್ಕಿಸ್ಕೊಂಡು ಮಾತಾಡ್ತಾ ಇದೆಯಲ್ಲ, ಗೊತ್ತಾಗಲ್ವ ಅಂತ ಮಾತಾಡ್ತಾ ಇದ್ದೀನಿ. ಮಾನ ಮರ್ಯಾದೆ ಇರೋಳಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ನೀನು. ಅವ್ರೇನೇ ಮಾತಾಡ್ತಾರೆ ಅವರು, ಅವ್ರ ಪಾಡಿಗೆ ಅವ್ರು ಏನೋ ಮಾತಾಡ್ಕೊಂಡು ಅವ್ರು ಹೆಂಗೆ ಇರ್ತಾರೆ. ನಿನಗೆ ಯಾಕೆ ಬೇಕು? ಹಾಂ, ನಿನ್ನ ಮರ್ಯಾದೆ ಇರೋಳಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ಇವಾಗಲೇ ಜೀವನನೆಲ್ಲ ಹಾಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಸುತ್ತಾರ್ಕೊಂಡು ಬಂದಿದ್ಯಾ, ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡಿರ್ತೀಯ ಅಂತ ಅಂದ್ಕೊಂಡ್ರೆ ಇದೇ ಬಾಳೆ. ಅವರಿಬ್ರು ಮಾತಾಡ್ತಾ ಇರೋದು ನೋಡಿ ನಿನಗೆ ಸಹಿಸ್ಕೊಂಬಕ್ಕಾಗಿಲ್ಲ. ಹ್ಞೂ, ಒಟ್ಟೂರಿ ಬಂದುಬಿಟ್ಟೈತಿ. ಇನ್ನು ಮದುವೆ ಮಾಡ್ತೀವಿ ಕಣೆ. ಹ್ಞೂ, ಮದುವೆ ಮಾಡ್ತೀನಿ, ನನ್ನ ಮೊಮ್ಮಗನೇ ನೋಡ್ಕೊಂಬಂತಾನೆ ಕಣೆ ಶಾಂತಮ್ಮ, ನೀನೇನು ನೋಡ್ಕೋಬೇಕು ಅಂಬೋದೇನಿಲ್ಲ. ಬಿಡ ಅಕ್ಕ, ಅತ್ತ ಹೋಗ್ಲಿ ಬಿಡತ್ತ ಹೋಗ್ಲಿ. ನೋಡಿ ಇವಳು ಮಾತಾಡೋದು ಹೆಂಗೆ ಮಾತಾಡ್ತಾಳೆ, ಸರಿಯಾಗಿ ಮಾತಾಡ್ಬೇಕು. ಮತ್ತು ಆ ಹುಡುಗರು ಏನೋ ಮಾತಾಡ್ತಾರೆ, ಇವಳಿಗೇನು ಅಮ್ಮ ಒತ್ತುತ್ತಾ, ಇವಳಿಗೇನು ನೋವು, ಸುಮ್ಮನೆ ಇರ್ಬೇಕು ಇವಳು ಪಾಡಿಗೆ ಇವಳು. ಓ, ಯಾಕೋ ಬೋಲಿದ್ದು ಮಾಡ್ತಾ ಇದ್ದಾಳೆ, ಮೊದಲಿಂದೆಲ್ಲ ಮರ್ತಾವಳೆ, ಇನ್ನೇನಾದ್ರೂ ಬುದ್ಧಿ ಬಂದಿಲ್ಲ. ನಾನು ಅಂಬೋದು ಬಿಟ್ಟರೆ ಮಾತ್ರ ನಿನಗೆ, ಇಲ್ಲ ಅಂದರೆ ಆಗಲ್ಲ. ಹ್ಞೂ, ಮತ್ತು ಪೆನ್ಗಳು ಸಹ ಊರಿಗೆಲ್ಲನೂ ಎಳ್ಕೊಂಡು ಹೋಗಿದ್ರೆ ಸುಮ್ಮನೆ ಬಿದ್ದಿರಾಳತ್ತ, ಇಲ್ಲೇ ಇತ್ಕೊಂಡು ಇಲ್ಲೊತ್ತಿದ್ದು ಮಾಡ್ತಾಳೆ. ಹೆಂಗಿದ್ದಾಳೆ ಹೆಂಗಾಗಿದ್ದು ನಾನು ಅಂಬೋದು ಒಂದು ಸ್ವಲ್ಪನಾದ್ರೂ ಯೋಚನೆ ಮಾಡಲ್ಲ. ನಾವು ಅವಾಗ ಯಾವ ಥರ ಮಾತಾಡ್ತಿದ್ವಿ, ಹೆಂಗೆ ಮಾತಾಡ್ತಾಳೆ ನೋಡು. ಓ, ಅವರಿಬ್ರು ಮಾತಾಡೋದ್ರಿಂದ ನಿನ್ಗೇನೆ ಕಷ್ಟ? ಮಾತಾಡ್ತಾರೆ ಅವರು, ಮಾತಾಡ್ತಾರೆ, ನಾನೇ ಹೇಳ್ತೀನಿ ಮಾತಾಡ್ರಿ ಅಂತ. ಏನೋ ಗಾಳಿ ಕುಕ್ಕೊಂಡವ್ರೆ ಮಾತಾಡ್ತಾರೆ. ಓ, ಏನು ಹಂಗೆ ಮಾತಾಡಬೇಡ್ರಿ, ಏನು ನೀನು ಹೇಳ್ದಂಗೆ ಏನು ಕೇಳ್ಬೇಕು ಅಂಬೋದು ಏನೈತೆ? ಅವ್ರಮ್ಮ ಹೇಳಿ ಅವ್ರ ಅಪ್ಪ ಹೇಳ್ರಿ ಕೇಳ್ತಾರೆ. ಏನು ನೀನು ಹೇಳೋ ಅಂತ ಅದು ಅಧಿಕಾರ ಏನಿಲ್ಲ ನಿನಗೆ. ಹೇಳ್ತೀನಿ ನೋಡು. ಹ್ಞೂ, ಅಧಿಕಾರ ಇಲ್ಲ ಅಂತ ಹೇಳ್ತೀಯಾ? ಹೇಳ್ತೀನಿ. ಹ್ಞೂ, ಏನು ತಿಳ್ಕೊಂಡಿದ್ದೀರಾ ನೀವು? ಹ್ಞೂ, ಒಳ್ಳೆಯವರಲ್ಲ ನೀವು, ಗೊತ್ತೈತೆ ನಿಮ್ಮ ಬುದ್ಧಿ ಎಲ್ಲ ಏನು ಅಂತ ಹೇಳಿ ನನಗೆ. ಹಿಂಗೆ ಮಾಡಬಾರ್ದು ನೀವು. ಹಾಂ, ಇವಾಗ ನನ್ನ ಮ್ಯಾಗಳು ಇದಕ್ಕೆ ಎಲ್ಲಿ ಇವಳಿಗೆಲ್ಲ ಆಸ್ತಿ ಸಿಕ್ಬಿಡುತ್ತೋ ಅಂಬೋದಕ್ಕೋಸ್ಕರನ ನಿನ್ನ ಮೊಮ್ಮಗ್ಗೆ ಇವಳು ಮದುವೆ ಮಾಡ್ಕೊಂತ ಇದ್ದೀರಾ. ಹ್ಞೂ, ಏನೇ ಅಂದ್ರೂ ನೀವು ಇಂಥ ಮೋಸ ಮಾಡಬಾರ್ದು ಯಾರಿಗೂ. ಹ್ಞೂ, ಇಂಥ ಮೋಸ ಮಾಡೋದ್ರಿಂದ ನೀವು ಉದ್ಧಾರ ಆಗಲ್ಲ. ಬ್ಯಾಡವೇ, ಉದ್ಧಾರ ಆಗೋದು ಬೇಡ. ಹ್ಞೂ, ಉದ್ಧಾರ ಆಗೋದು ಬೇಡ. ನಾವು ಒಳ್ಳೆಯರಲ್ವ, ನಾವು ಒಳ್ಳೆಯವ್ರನ್ನ ಮಾತಾಡಿಸ್ಬಾರ್ದು, ಒಳ್ಳೆಯವ್ರ ತಕ್ಕ ಬರಬಾರ್ದು. ಅವ್ರು ಒಳ್ಳೆಯರಲ್ಲ ತಾನೇ, ಅವ್ರನ್ನ ಮಾತಾಡಿಸ್ಬೇಡ ನೀನು. ತೋ ಬಿಡಮ್ಮ ಅಂತ ನಾನು ಹೇಳ್ದೆ ಹುಡುಗಿಗೆ, ಅವ್ರು ಹೆಂಗನ ಮಾಡ್ಕೊಂಬ್ಲಿ ಸುಮ್ಮನಿರಮ್ಮ ಅಂತ ಕೇಳ್ದಿಲ್ಲದ್ದ. ಯಾಕತ್ತೆ, ಏನಾಯ್ತು, ಯಾಕೆ ಹಂಗೆ ಹೋಯ್ತಾ ಇದೀಯಾ? ಅಲ್ಲ ನೋಡಮ್ಮ, ಅವರಿಬ್ರು ಮಾತಾಡಿದ್ರೆ ಇವಳಿಗೇನಮ್ಮ ಕಷ್ಟ, ಸುಮ್ಮನಿರ್ಬೇಕಾ? ಮಾತಾಡಬೇಡ್ರಿ ನೀವು ಅಂತ ಅವ್ರ ಮೇಲೆ ಜೋರು ಮಾಡಕ್ಕೆ ಹೋಗಿ ಅವಳೆ.
ಜೋರು ಮಾಡೋ ಅಂಥ ಅಧಿಕಾರ ಏನೈತಿ ಅವಳಿಗೆ? ಹಾಂ, ನೀನು ಜೋರು ಮಾಡೋ ಅಂಥದ್ದೇನಿಲ್ಲ, ನೀನು ಮಾತು ಬಳಸ್ಬೇಡ ಅಷ್ಟೇ. ನನ್ನ ಮೊಮ್ಮಗ್ನೂ ಅವಳು ಹೆಂಗನ ಮಾತಾಡ್ಕೊಂಬ್ಲೇಳು. ಹ್ಞೂ, ನಾವೆಲ್ಲ ಒಪ್ಪಿದೀವಿ, ನಾವೆಲ್ಲ ಒಪ್ಪಿ ಅಲ್ಲೇ ಮಾತಾಡ್ಕೊಂಡಿದೀವಿ, ನೀನು ಹೇಳೋ ಅಂಥದ್ದೇನಿಲ್ಲ. ಬಿಡತ್ತೆ, ಸುಮ್ಕಿರು, ಒಯ್ಬೇಡ, ಸುಮ್ಮನೆ ನಾನೆಲ್ಲ ಹೇಳ್ತೀನಿ. ಸ್ನೇಹ, ಇಲ್ಲಿ ನೋಡಿಲಿ, ಅವರಿಬ್ರಿಗೂ ಮದುವೆ ಮಾಡ್ತೀವಿ ಕಣಮ್ಮ, ನಾವೆಲ್ಲನೂ ಒಪ್ಪಿದ್ದೀವಿ, ಅದಕ್ಕೆ ಮಾತಾಡ್ತಾರೆ. ಸುಮ್ಮನೆ ಮಾತಾಡ್ತಾರೆ, ಮಾತಾಡಲಿ ಬಿಡು. ಹ್ಞೂ, ಅತ್ತೆ ಮಗ ಮಾವನ ಮಗನ ಮೇಲೆ ಮಾತಾಡ್ತಾರೆ, ತಮಾಷೆಗಳು ಇರ್ತವೆ, ಮಾತಾಡ್ತಾರೆ. ಅದಕ್ಕಾರ್ದ ನೀನು ಯಾಕಮ್ಮ ಇದು ಮಾಡ್ಕೊಂತೀಯ? ನಾವೇ ಸುಮ್ಮನೆ ಇದೀವಿ ಅಂದಮೇಲೆ ನಿನ್ಗೇನಮ್ಮ ಇದು? ಅಲ್ಲ, ಅವರು ಮಾತಾಡಬಾರ್ದು, ಅವಳು ನಮ್ಗೆ ಹೇಳೋ ಅಧಿಕಾರ ಐತೆ. ನಾನು ಅವನಿಗೇನು ಹೇಳಲಿಲ್ಲ, ನಿನ್ನ ಮಗುಗೇನು, ನಮ್ಮ ಹುಡ್ಗಿಗೆ ನಾನು ಹೇಳಿದ್ದು. ಹ್ಞೂ, ಯಾಕಂದರೆ ನಮಗೆ ಅವಳು ಇವಾಗ ನಮ್ಮ ಮಾಮನ ಮಗಳಾಗ್ತಾಳೆ, ನಾವು ಅವರು ಒಂದೇ ಮನೆಯಾಗ್ಲವರು, ಅದಕ್ಕೇನೆ ಹೇಳೋ ಅಧಿಕಾರ ಐತೆ. ನಾನು ಅವಳಿಗೆ ಹೇಳ್ತಾ ಇದ್ದೀನಿ, ಇವ್ರಿಗೇನು ಹೇಳಲಿಲ್ಲ ನಾನು. ಹ್ಞೂ, ನಿನ್ನ ಮಗ ಎಷ್ಟು ಜನ ತಗನ ಮಾತಾಡ್ಲಿಲ್ಲ, ನಾನು ಯಾಕೆ ಹೇಳೋಣ? ನಮ್ಮ ಹುಡುಗಿಗೆ ನಾನು ಹೇಳಿದ್ದು ಹೆಣ್ಮಕ್ಳು ಗೌರವಾಗಿರ್ಬೇಕು ಅಂತ ಹೇಳಿ. ಹ್ಞೂ, ಅಯ್ಯೋ, ನೀವು ಹೇಳೋ ಅಂಥದ್ದೇನಿಲ್ಲ ಅಕ್ಕ ನನಗೆ. ಹ್ಞೂ ನೋಡಮ್ಮ, ಆ ಹುಡುಗಿನೇ ಹೇಳ್ತಾ ಇದ್ದಾಳೆ, ನೀನು ಹೇಳೋ ಅಂಥದ್ದೇನಿಲ್ಲ ನನಗೆ ಅಂತ ಹೇಳ್ತಾ ಇದ್ದಾಳೆ. ಅವಳೇ ಹೇಳಿದ ಮೇಲೆ ತಿರ್ಗ ಯಾಕೆ ಮಾತು, ನೀನು ಮಾತಾಡಬೇಡ, ಸುಮ್ಮನಿರು. ಹ್ಞೂ, ಅವಳೇ ಹೇಳ್ತಾ ಇದ್ದಾಳೆ, ನೀನು ಹೇಳೋ ಅಂಥದ್ದೇ ಏನಿಲ್ಲ ನನಗೆ ಅಂತ ಹೇಳಿದ ಮೇಲೂ ನೀನು ಹಿಂಗೆ ಮಾತಾಡಬಾರ್ದು, ಸರಿನೇ? ಸುಮ್ಮನಿರು. ಹ್ಞೂ, ಅವಳು ಹೆಂಗನ ಮಾತಾಡ್ಕೊಂಬ್ಲೇಳು. ಯಾರಿಗೆ ಯಾರು ಯಾತ ಹೇಳೋದಲ್ಲ, ಇವಾಗ ಸುಮ್ಮನಿರ್ಬೇಕಣಮ್ಮ, ಬಾಯಿ ಮುಚ್ಕೊಂಡಿರಬೇಕು. ಹೇಳ್ತಿಲ್ವಿ? ಹ್ಞೂ, ನಾನೇ ಹೇಳ್ತಾ ಇದ್ದೀನಿ, ತಿರ್ಗಾ ಓಸ್ ಮಾತಾಡ್ತಾಳೆ ಹೊರೆ ಹೊಡಿಯೋಕ್ಕೆ. ಏನು ಹಂಗೇನೆ? ಓ, ಇವಳ ಮನೆಗೆ ಏನಾನ ಬಂದಿದ್ರು ಅಮ್ಮಂಗೆ ಮಾತಾಡ್ತಾರವರು. ನಿಮ್ದೆಲ್ಲ ಗೊತ್ತೈತೆ ಹೇಳು ನನಗೆ. ಹಾಂ, ನೀವೆಲ್ಲ ಹೆಂಗೆ ಏನು ಎತ್ತ ಅಂತ ಹೇಳಿ. ಏನು ಗೊತ್ತಾಯ್ತು ನಿನಗೆ? ಹೋಗಿ ಗೊತ್ತಿರಲ್ಲ ಸುಮ್ಮನೆ. ಅಣ್ಣಂಗೆ ಹೇಳ್ತೀನಿ ತಡಿ, ನಿಮ್ಮ ಅಣ್ಣಗೆ ಹೇಳ್ತೀನಿ, ನಿಮ್ಮ ಅಣ್ಣಗೆ ಹೇಳೋ ನೀನು ಬಿಗ್ ಮಾಡಿಸ್ತೀನಿ. ಅತ್ತೆ, ಯಾಕೆ ಒದ್ಯಕ್ಕೆ ಹೋದೆ? ಸುಮ್ಮನೆ ಇರ್ಬೇಕಾ ಇಲ್ವಾ? ಹ್ಞೂ, ಇನ್ನು ನೀನು ಅವಳ ಬುದ್ಧಿ ಏನಂತ ತಿಳ್ಕೊಂಡಿಲ್ಲ. ಅವಾಗಿದ್ದ ಸ್ನೇಹನೇ ಬೇರೆ, ಇವಾಗಿದ್ರೆ ಸ್ನೇಹನೇ ಬೇರೆ. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡಿರ್ತಾಳೆ ಅಂದ್ಕೊಂಡೆ. ಹ್ಞೂ ಹ್ಞೂ, ಅವಳಿಗೆ ಬುದ್ಧಿ ಬಂದಿಲ್ಲ. ಹ್ಞೂ, ಯಾರು ಏನು ಹೇಳಿದ್ರು ಅವಳಿಗೆ ಬುದ್ಧಿ ಬರೋಲ್ಲ. ಅಲ್ಲ, ಇವಾಗ ನಾನು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರ್ತೀನಿ ಎಂಬ ಮಾತೇ ಇಲ್ಲ ಅವಳ ತಾಗಿ. ಈ ದಿನ ಅಂತೂ ಹಂಗೆ ಅಲ್ಲೋ ಇಲ್ಲೋ ಅಲ್ಲದ್ಲು. ಏನಾರ ಮಾಡ್ಕೊಂಬೇಡ, ಸುಮ್ಮನೆ ಇರತ್ಲೆ, ಹೋದ್ರು ಹೋಗಿ, ಸುಮ್ಮನೆ ಯಾಕೆ? ಚೈತ್ರಮ್ಗಿನ್ನ ನಂಗೆ ಗೊತ್ತಿಲ್ಲ, ಅದಕ್ಕೆ ಬಿಡು, ಒಯ್ಬೇಡ ಅಂತೈತಿ. ಮೊದಲು ಚೆನ್ನಾಗಿಲ್ಲಲ್ಲ ನಮ್ಮ ತಗ್ಯಾನ, ಅದಕ್ಕೆ ಹಂಗೆ ತಿಳ್ಕೊಂಡೈತಿ. ಹ್ಞೂ, ಅಲ್ಲ, ಅವರಿಬ್ಬರು ಮಾತಾಡಿದ್ರೆ ಇವಳಿಗೆ ಏನಪ್ಪ, ಸುಮ್ಮನಿರ್ಬೇಕು ತಾನೇ, ಯಾಕೆ ಮಾತಾಡ್ಬೇಕು ಇವಳು? ಹಾಂ, ಇವಳು ಹೇಳೋ ಅಂತ ಅಧಿಕಾರ ಏನಿಲ್ಲ, ಮಾತಾಡ್ಕೊಂಬ್ಲೇಳು. ಹುಡುಗ ಹುಡುಗಿ ಮಾತಾಡ್ತಾರೆ, ಸುಮ್ಮನೆ ಅವ್ರ ತಮಾಷೆಗೆ ಏನೋ ಮಾತಾಡೋದು ಮಾಡ್ತಾರೆ, ಮಾತಾಡ್ಕೊಂತಾರೆ. ಅದು ನೋಡಿ ಸಹಿಸ್ಕೊಂಬಕ್ಕಾಗಲಿಲ್ಲ ಅಂದರೆ ಇವಳು. ನಾವೆಲ್ಲ ಮಾತಾಡ್ಕೊಂಡಿವಿ, ನಮ್ಮ ವರ್ಷಿತನು ನಾವೆಲ್ಲ ಕೇಳಿವಿ, ನಮ್ಮ ಚೈತ್ರನೂ ನಮ್ಮ ವರ್ಷ ಎಲ್ಲರೂ ಹೋಗಿ ಕೇಳಿದ್ವಿ. ಸರಿ ಆಯಿತು ಅಂತ ಹೇಳಿ ಅವಳು ಒಪ್ಕೊಂಡಿದ್ದಾಳೆ. ಇನ್ನೇನು ಯಾರೇನು ಹೇಳೋ ಅಂಥದ್ದೇನಿಲ್ಲ, ಅಷ್ಟೇ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.